ಓದೋದು ಅಂದ್ರೆ ಸುಮ್ಮನೆ ನಾವೆಲ್ ಓದಂಗಲ್ಲ. ಸೊ ವಿತ್ ರಿಟೆನ್ಷನ್ ನೀವು ಎಷ್ಟು ಮಂತಲ್ಲಿ ಅದನ್ನು ಮುಗಿಸ್ಬೋದು. ಹಿಸ್ಟ್ರಿ ಓದೋದು ಈಸಿ ಆಗಿರುತ್ತೆ, ಏನು ನೆನ್ಪಿಟ್ಕೊಳ್ಳೋದು ಅಷ್ಟೇ ಕಷ್ಟ, ಬಟ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಏನು ಕಷ್ಟ ಇಲ್ಲ. ಪ್ರಿಲಿಮ್ಸ್ ನೋಡಿರ್ಬೋದು, ಮೇನ್ಸ್ ನೋಡಿರ್ಬೋದು, ಸಿಲೆಬಸ್ ತುಂಬಾ ಹ್ಯೂಜ್ ಅಂದ್ರೆ ಹ್ಯೂಜ್ ಇದೆ. ನೀವು 4 ಗಂಟೆ ಕೂತ್ ಓದ್ತೀನಿ ಅಂದ್ರೆ ಮೇ ಬಿ ನೀವು ಸಿಲೆಬಸ್ನ ಕಂಪ್ಲೀಟ್ ಮಾಡ್ಬೋದು. ಟೈಮ್ ಅನ್ನ ನೀವು ರೆಸ್ಪೆಕ್ಟ್ ಮಾಡಿದ್ರೆ ನಿಮ್ಮನ್ನ ಏನು ನಿಮ್ಮ ಪ್ರಿಪ್ರೇಷನ್ ಕೂಡ ಅಂದ್ರೆ ನಿಮ್ ಸಕ್ಸಸ್ ಕೂಡ ಸಿಗುತ್ತೆ. ಓದಿ ಅಂತ ಹೇಳ್ತೀರಾ, ಬರೀರಿ ಅಂತ ಹೇಳ್ತೀರಾ, ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತೀರಾ, ಬಟ್ ನಮ್ಮ ಮನ್ಸು ಕಾನ್ಸಂಟ್ರೇಷನ್ ಮಾಡಕ್ಕಾಗಲ್ಲ.
ಮುಂದೆ ಬರಲಿ ಅನ್ನೋ ಒಂದು ಆಶಾ ಭಾವನೆಯೊಂದಿಗೆ ನಮ್ಮ next speaker for the session is Akshata GM. ನಮ್ಮ ಸವದತ್ತಿ ತಾಲೂಕಿನ ಮುನ್ವಳ್ಳಿಯವರು ಅಕ್ಷತಾ ಮೇಡಮ್. SPGG ಹೈಸ್ಕೂಲ್ನಲ್ಲಿ ತಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಣವನ್ನ ಮುಗಿಸಿ, ಧಾರವಾಡದ JSS ಕಾಲೇಜಲ್ಲಿ ತಮ್ಮ PUCಯನ್ನ ಮುಗಿಸಿ, ಮೇಡಮ್ BVB college ಹುಬ್ಳಿಯಲ್ಲಿ ತಮ್ಮ ಗ್ರಾಜುಯೇಷನ್ ಅನ್ನ ಪಡ್ಕೊಂಡ್ರು. ಇವತ್ತು ಇಲ್ಲಿರೋ ಎಲ್ಲರೂ KPSC aspirants, the plus one benefit Akshata ma'am ಇವತ್ತು ನಮ್ ಜೊತೆಗಿರೋದು ಏನು ಅಂತ ಅಂದ್ರೆ, ಮೇಡಮ್ ಎರಡು ಸತಿ UPSC exam ನ ಇಂಟರ್ವ್ಯೂ ಅನ್ನ ಫೇಸ್ ಮಾಡಿದ್ದಾರೆ. ಜೊತೆಗೆ UPSC ಇಂದ IFS ಗೆ ಫಾರೆಸ್ಟ್ ಸರ್ವಿಸ್ ನ ಇಂಟರ್ವ್ಯೂ ನ ಒಂದ್ಸತಿ ಫೇಸ್ ಮಾಡಿದ್ದಾರೆ. And she clear the KPSC with 12th rank. ಈ ಸದ್ಯಕ್ಕೆ ತಹಸೀಲ್ದಾರ್ ಆಗಿ ಟ್ರೈನಿಂಗ್ ಅಲ್ಲಿದ್ದಾರೆ. So we are very blessed to have Akshata ma'am with us today. I hope she'll enlighten you into KPSC and ನಿಮ್ಮ further regarding questions into UPSC. Ma'am, please welcome.
Anuradha ma'am, Deepa madam, Mahesh sir ಹಾಗೂ ಈರಣ್ಣ ಸರ್ ಹಾಗೂ ಎಲ್ಲ ಸ್ಪರ್ಧಾಳು ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ಒಂದು ವರ್ಕ್ಶಾಪ್ಗೆ ಅಟೆಂಡ್ ಆಗಿರೋದಕ್ಕೆ ನನಗೆ ಅವಕಾಶ ಸಿಕ್ಕಿರೋದು ನಂಗೆ ನಿಜವಾಗ್ಲೂ ಸಂತೋಷ ಆಗಿದೆ. ಯಾಕಂದ್ರೆ ಸ್ಟೂಡೆಂಟ್ಸ್ ಜೊತೆಗೆ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದ್ರಿಂದ ನಮ್ಮ ಈಗ ಆಲ್ರೆಡಿ ಇರೋ ಎಕ್ಸ್ಪೀರಿಯನ್ಸ್ ಅಂದ್ರೆ ರೀಇನ್ಫೋರ್ಸ್ ಮಾಡ್ದಂಗೆ. ಯಾಕಂದ್ರೆ we are still into the preparation. ಇಲ್ಲಿ ಕೂತಿರೋರೆಲ್ಲ ಮೇ ಬಿ ಅನುರಾಧ ಮೇಡಮ್ನ ಬಿಟ್ಟು ಮಿಕ್ಕಿರೋರೆಲ್ಲ ಇನ್ನೂ ಒಂದು ಅಟೆಂಪ್ಟ್ ಬರೆಯೋರೇ ಇದ್ದಾರೆ ಇವಾಗ KAS ಕಾಲ್ ಆದ್ರೂ ಕೂಡ. ಸೊ ಈ ಒಂದು ಸ್ಟ್ರಾಟಜಿಯನ್ನ ನಿಮ್ಮೊಂದಿಗೆ ನಾವು ಹಂಚ್ಕೊಳ್ತೀವಿ. ಅದ್ರ ಜೊತೆಗೆ ನಿಮ್ಗೆ ಏನೇ ಒಂದು ಕೇಳೋದಿದ್ರು ಕೂಡ ಎಂಡ್ ಅಲ್ಲಿ ನಿಮ್ದೇ ಆದಂತ ಒಂದು ಪರ್ಟಿಕ್ಯುಲರ್ ಇಶ್ಯೂಸ್ ಇರುತ್ತೆ, ಅದನ್ನ ನೀವು ಕೇಳ್ಬೋದು. ನಾನು ಒಂದು ಜನರಲ್ ಓವರ್ ವ್ಯೂ ಕೊಡ್ತೀನಿ. ಏನಂತಂದ್ರೆ ಇವಾಗ KPSC ನಿಮ್ಗೆ ಗೊತ್ತಿರೋ ಹಾಗೆ ಮೂರ್ ಸ್ಟೇಜ್ ಅಲ್ಲಿ ನಡೆಯುತ್ತೆ. So maybe you all are aware of this examination process, prelims, mains and interview. ಇದ್ರ ಬಗ್ಗೆ ನಿಮ್ಗೆ ಏನೇ ಕೇಳೋದಿದ್ರು ನೀವು ಕೊನೆಗೆ ನಾನು ಹೇಳ್ತೀನಿ, ಯಾಕಂದ್ರೆ ಇದು ಕ್ಲೀಶೆ ಥಿಂಗ್, ಯಾಕಂದ್ರೆ ಎಲ್ಲರೂ ಬಂದವರೆಲ್ಲ ನಿಮ್ಗೆ ಹೇಳೇ ಹೇಳಿರ್ತಾರೆ ಅನ್ಸುತ್ತೆ. ಸೊ ಅದ್ರ ಮೇಲೆ ನಾನು ಜಾಸ್ತಿ ಫೋಕಸ್ ಮಾಡಲ್ಲ. I focus on strategy, ಅಂದ್ರೆ ನಿಮ್ಮ ಪ್ರಿಪ್ರೇಷನ್ ಮೆಥಡ್ ಏನಾಗಿರ್ಬೇಕು ಅನ್ನೋದ್ರ ಮೇಲೆ ನಾನು ಸ್ವಲ್ಪ ಫೋಕಸ್ ಮಾಡ್ತೀನಿ. The first thing is syllabus. For which examination you are preparing, ಆ ಸಿಲೆಬಸ್ ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಿರಬೇಕು. ಅಂದ್ರೆ ಯಾವ ಸಬ್ಜೆಕ್ಟ್ ಇದೆ, Each and every line. So ಅದು ನಿಮ್ಗೆ ಪ್ರತಿಯೊಂದು, ಇವಾಗ ನೀವು ಕರೆಂಟ್ ಅಫೇರ್ಸ್ ಓದುವಾಗ, ನ್ಯೂಸ್ ಪೇಪರ್ ಓದ್ತಿರುವಾಗ ನಿಮ್ಗೆ ಗೊತ್ತಾಗ್ಬೇಕು ಇದು ಯಾವ ಪಾರ್ಟ್ ಆಫ್ ಸಿಲೆಬಸ್ ಅಲ್ಲಿ ಬರುತ್ತೆ, ಇದನ್ನ ನಾನು ಓದ್ಬೇಕಾ ಬೇಡವಾ. ಸೊ ಈವನ್ ಯಾವುದೇ ಒಂದು ಟೆಕ್ಸ್ಟ್ ಬುಕ್ ಓದುವಾಗ ಇದನ್ನ ನಾನು ಓದ್ಬೇಕಾ ಬೇಡವಾ, ಸೊ ಅದು ಗೊತ್ತಾಗ್ಬೇಕು ಅಂದ್ರೆ ನಿಮ್ಗೆ ಸಿಲೆಬಸ್ ಗೊತ್ತಿರ್ಬೇಕಾಗತ್ತೆ. ಸಿಲೆಬಸ್ ಒಂದು 4 ಪೇಜ್ ಇರುತ್ತೆ, ಮೇ ಬಿ ನೋಡಿದೀರಾ ಎಲ್ಲರೂ ಸಿಲೆಬಸ್? ಸೊ KAS ಆಗ್ಲಿ UPSC ಆಗ್ಲಿ ಸಿಲೆಬಸ್ ಒಂದು 4 ಪೇಜಸ್ ಇರುತ್ತೆ, GS 1 2 3 4 ಅಂತ ಹೇಳಿ. ಸೊ ಈಚ್ ಅಂಡ್ ಎವ್ರಿ ನಿಮ್ಗೆ ಬಯಟ್ ಹಾಕಿ ಅಂತ ಹೇಳೋದಿಲ್ಲ, ಜಸ್ಟ್ ನಿಮ್ಗೆ ಅಟ್ಲೀಸ್ಟ್ ಆ ಟಾಪಿಕ್ ನೋಡಿದ್ರೆ you should be able to recognise it. So ಇದು ನನ್ನ ಸಿಲೆಬಸ್ ಅಲ್ಲಿ ಇದೆ, so I need to read it ಅಂತ ನಮಗೆ. ಸೆಕೆಂಡ್ ಥಿಂಗ್, ಸ್ಟ್ರಾಟಜಿ. ನೀವೇನ್ ಸ್ಟ್ರಾಟಜಿ ಮಾಡ್ಕೋಬೇಕು? ಈಗ ಯಾರೋ ಒಬ್ರು ಕ್ವಶನ್ ಕೇಳಿದ್ರಿ, 4 ಮಂತಲ್ಲಿ ಓದಕ್ಕಾಗಲ್ಲ. ಡೆಫಿನೆಟ್ಲಿ 4 ಮಂತಲ್ಲಿ ಓದಕ್ಕಾಗಲ್ಲ. This examination is not meant for those people who can read it in 4 months. ಯಾಕಂದ್ರೆ ಸಿಲೆಬಸ್ಸೇ ಅಷ್ಟೊಂದು ವಾಸ್ಟ್ ಇದೆ. At least minimum of 8 month to 10 months ಬೇಕೇ ಬೇಕಾಗುತ್ತೆ. ಯಾಕಂದ್ರೆ ನಿಮ್ದು ಪ್ರಿಲಿಮ್ಸ್ ನೋಡಿರ್ಬೋದು, ಮೇನ್ಸ್ ನೋಡಿರ್ಬೋದು, ಸಿಲೆಬಸ್ ತುಂಬಾ ಹ್ಯೂಜ್ ಅಂದ್ರೆ ಹ್ಯೂಜ್ ಇದೆ. ನೀವು 4 ಮಂತ್ ಕೂತ್ ಓದ್ತೀನಿ ಅಂದ್ರೆ ಮೇ ಬಿ ನೀವು ಸಿಲೆಬಸ್ ನ ಕಂಪ್ಲೀಟ್ ಮಾಡ್ಬೋದು, ಬಟ್ ಅದನ್ನ ತಲೆಗೆ ಇಟ್ಕೊಳಕ್ಕಾಗ್ಲಿ ಅಥವಾ ನೀವು ಅದನ್ನ ಎಕ್ಸಾಮಿನೇಷನ್ ಅಲ್ಲಿ ಪ್ರೊಡ್ಯೂಸ್ ಮಾಡೋದಕ್ಕಾಗ್ಲಿ ನಿಮ್ಗೆ ಸಾಧ್ಯ ಆಗೋದಿಲ್ಲ. ಸೊ ಒಂದು rigorous study of 8 to 10 months ಬೇಕಾಗುತ್ತೆ. ಸೊ ಅದಕ್ಕೆ ನೀವು ಸ್ಟ್ರಾಟಜಿ ಮಾಡ್ಕೋಬೇಕು. ಈಗ ನೀವು 10 ಮಂತ್ಸ್ ಅಲ್ಲಿ ನಾನು ಇದನ್ನ ಓದ್ತೀನಿ ಅಂತ ಅಂದ್ರೆ ಇಷ್ಟು ನನ್ನ ಸಿಲೆಬಸ್ ಇದೆ, ಸಿಲೆಬಸ್ ನೀವು ಲೆಕ್ಕ ಹಾಕೊಳ್ಳಿ ಎಷ್ಟು ಪೇಜ್ ಆಗ್ಬೋದು. ನಂದೊಂದು ಪಾಲಿಟಿ ಬುಕ್ ಇದೆ, ಈಗ ಲಕ್ಷ್ಮೀಕಾಂತ್ ಬುಕ್ ಇದೆ, ಆ ಲಕ್ಷ್ಮೀಕಾಂತ್ ಅಲ್ಲಿ ಎಷ್ಟು ಪೇಜಸ್ ಇದೆ? ಸೊ ಯಾರಾದ್ರೂ ಹೇಳ್ತೀರಾ ನನಗೆ ಫಿಗರು? ಓಕೆ, ಒಂದು 600 ಪೇಜಸ್ ಇದೆ ಅಂತ ಅನ್ಕೊಳ್ಳೋಣ. 700 pages. Okay, 700 pages. ಅದರಲ್ಲಿ ಒಂದು 150 ಪೇಜಸ್ ನಮಗೆ ಬೇಕಾಗಿಲ್ಲ. ಸೊ it is not ಅಂದ್ರೆ ಜಾಸ್ತಿ ಕೇಳೋ ಅಂತದಲ್ಲ. ಸೊ ಒಂದು 650, 550 ಪೇಜಸ್ ಅಂತ ಅನ್ಕೊಳ್ಳೋಣ. ಓಕೆ, 500 ಪೇಜಸ್ ಅಂತಾನೆ ಅನ್ಕೊಳ್ಳೋಣ. ಸೊ ಓಕೆ, ನನ್ನ ಹತ್ರ ಈ 500 ಪೇಜಸ್ ಒಂದು ಬುಕ್ ಇದೆ, ಈಗ ಇದನ್ನ ನಾನು ಮುಗಿಸ್ಬೇಕು. ನನ್ನ ಹತ್ರ ಟೈಮ್ ಎಷ್ಟಿದೆ? ನಾನು ಜಸ್ಟ್ ಒಂದು ಸಬ್ಜೆಕ್ಟ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಸೊ ಈ 500 ಪೇಜಸ್ ನೀವು ಎಷ್ಟು ದಿನದಲ್ಲಿ ಮುಗಿಸ್ಬೋದು? ಒಬ್ಬ ನಾರ್ಮಲ್ ಪರ್ಸನ್ ವಿತ್ ಏನು ರಿಟೆನ್ಷನ್. ಓದೋದು ಅಂದ್ರೆ ಸುಮ್ಮನೆ ನಾವೆಲ್ ಓದಂಗಲ್ಲ. ಸೊ ವಿತ್ ರಿಟೆನ್ಷನ್ ನೀವು ಎಷ್ಟು ಮಂತ್ ಅಲ್ಲಿ ಅದನ್ನ ಮುಗಿಸ್ಬೋದು, ಮಂತ್ ಅಲ್ಲ ಎಷ್ಟು ಡೇಸ್ ಅಲ್ಲಿ ನೀವು ಅದನ್ನ ಮುಗಿಸ್ಬೋದು. ಸೊ ಓಕೆ, ಒಂದು ದಿನದಲ್ಲಿ ನೀವು ಒಂದು 150 ಪೇಜಸ್ ಓದ್ತೀರಾ? ಇಲ್ಲ. 100 ಪೇಜಸ್ ಓದ್ತೀರಾ? ನೋ, 100 ಪೇಜಸ್ ನೀವು ಓದ್ಬೋದು? ಹಾ, ಅಲ್ಲ ಇಲ್ಲ, ಒಂದು ದಿನದಲ್ಲಿ ಎಷ್ಟು ಪೇಜಸ್ ಓದ್ತೀರಾ? ಯಾರಾದ್ರೂ ಒಬ್ರು ಹೇಳ್ರಿ, ನಂಗೆ ಗೊತ್ತಾಗ್ತಿಲ್ಲ ನೀವೇನ್ ಹೇಳ್ತೀರಾ ಅಂತ. 30, 50 pages? ಹಾ, 50 pages is normal. Okay, ಓದ್ಬೋದು. ಎಷ್ಟು? ಒಂದು 6 ಅವರ್ಸ್ ಅಲ್ಲಿ ಓದ್ತೀರಾ 50 ಪೇಜಸ್? ಅಂದ್ರೆ 1 ಅವರ್ 10, 6 ಅವರ್ಸ್ ಅಲ್ಲಿ ನೀವು ಓಕೆ 650 ಪೇಜಸ್ ಓದ್ತೀನಿ ಅಂದ್ರು ಆನ್ ಅಂಡ್ ಅವರೇಜ್ ಒಂದು 8 ಪೇಜಸ್ ಓದ್ಬೇಕಾಗತ್ತೆ 1 ಅವರ್ ಅಲ್ಲಿ, ಹೌದಾ?
ಸೊ ಬೇಡ, 8 ಪೇಜಸ್ ಓದೋದು ಕಷ್ಟ, ಅದು ಯಾವಾಗ ರಿವಿಷನ್ ಟೈಮಲ್ಲಿ ನೀವು ಓದ್ಬೋದು. ಸೊ ಆ ರೀತಿಯಲ್ಲಿ ನಾನು ಜಸ್ಟ್ ಒಂದು ನಿಮ್ಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಇವಾಗ ಯಾಕೆ 4 ಮಂತಲ್ಲಿ ಮುಗ್ಸಕ್ಕಾಗಲ್ಲ? So syllabus is huge and there are many things to read, understand and retain in mind. Okay, so ಅದಕ್ಕೋಸ್ಕರ ನೀವು ಮಾಡುವಂಥದ್ದು ಸ್ಟ್ರಾಟಜಿ ಕೂಡ ಅದನ್ನ ಫಾಲೋ ಮಾಡ್ಬೇಕಾಗತ್ತೆ. ನೀವು ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಇವಾಗ ಹಿಸ್ಟ್ರಿ ಓದೋದು ಈಸಿ ಆಗಿರುತ್ತೆ, ಏನು ನೆನ್ಪಿಟ್ಕೊಳ್ಳೋದು ಅಷ್ಟೇ ಕಷ್ಟ, ಬಟ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಏನ್ ಕಷ್ಟ ಇಲ್ಲ. ಸೊ ಅದಕ್ಕೆ ನಿಮ್ದು ನಂಬರ್ ಆಫ್ ಪೇಜಸ್ ಬೇರೆ ಇರಬೇಕು. ಇವಾಗ ಸ್ಪೆಕ್ಟ್ರಮ್ ಎಲ್ಲ ಓದಿದ್ರೆ ಅದು ಚಿಕ್ಕ ಚಿಕ್ಕ ಪೇಜಸ್ ಇರುತ್ತೆ, ಅವಾಗ ನಂಬರ್ ಆಫ್ ಪೇಜಸ್ ನೀವು ಜಾಸ್ತಿ ಇನ್ಕ್ರೀಸ್ ಮಾಡ್ಕೋಬಹುದು. ಸೊ ಸ್ಟ್ರಾಟಜಿಯನ್ನ ಮಾಡುವಾಗ ವಿತ್ ಟೈಮ್, ಯಾಕಂದ್ರೆ ಟೈಮ್ ಅನ್ನ ನೀವು ರೆಸ್ಪೆಕ್ಟ್ ಮಾಡಿದ್ರೆ ನಿಮ್ಮನ್ನ ಏನು ನಿಮ್ಮ ಪ್ರಿಪ್ರೇಷನ್ ಕೂಡ ಅಂದ್ರೆ ನಿಮ್ ಸಕ್ಸಸ್ ಕೂಡ ಸಿಗುತ್ತೆ. ಸೊ ಆ ರೀತಿಯಲ್ಲಿ ನೀವು ಒಂದು ಸ್ಟ್ರಾಟಜಿ ಮಾಡ್ಕೊಳ್ಳಿ. ಆಮೇಲೆ ಸಿಲೆಬಸ್ ಇವಾಗ ಇಷ್ಟಿದೆ ಅಂದ್ರೆ ಪ್ರತಿಯೊಂದು ಈಗ ಓಲ್ಡ್ ಕ್ವಶನ್ ಪೇಪರ್ಸ್ ನಿಮ್ಗೆ ಸಿಕ್ಕೇ ಸಿಗುತ್ತೆ ಆನ್ಲೈನ್ ಅಲ್ಲಿ, ಹೌದಾ? ನೀವು ಓಲ್ಡ್ ಕ್ವಶನ್ ಪೇಪರ್ ನ ನೋಡಿ ಒಂದು ಅನಲೈಸ್ ಮಾಡ್ಕೋಬೇಕು. ಸೊ ಯಾವ part of syllabus is frequently asked ಅಂತ ಹೇಳ್ಬಿಟ್ಟು. ಇವಾಗ ಕೆಲವೊಂದಿಷ್ಟು ಟಾಪಿಕ್ ಇದಾವೆ, ಈಗ ಪಾರ್ಲಿಮೆಂಟ್ ಟಾಪಿಕ್ ಪಾಲಿಟಿಯಲ್ಲಿ ತಗೊಂಡ್ರೆ ಕ್ವಶನ್ಸ್ ಬಂದೇ ಬರುತ್ತೆ. ನಿಮ್ಗೆ ಪ್ರಿಲಿಮ್ಸ್ ಅಲ್ಲಿ ಆಗಿರ್ಬೋದು, ಮೇನ್ಸ್ ಅಲ್ಲಿ ಆಗಿರ್ಬೋದು, ಪ್ರತಿ ವರ್ಷ ಇಂತಿಷ್ಟು ಕ್ವಶನ್ಸ್ ಅಂತ ಇದ್ದೇ ಇರುತ್ತೆ. ಅಟ್ ಎನಿ ಕಾಸ್ಟ್ ಆ ಸಿಲೆಬಸ್ ನ ನೀವು ಬಿಡೋ ಹಾಗಿಲ್ಲ, ಅದನ್ನ ರಿವೈಸ್ ಮಾಡ್ಕೊಳ್ಳಾರ್ದೆ ನೀವು ಎಕ್ಸಾಮಿನೇಷನ್ ಹಾಲಿಗೆ ಹೋಗೋ ಹಾಗಿಲ್ಲ. ಸೊ ಅಂತ ಒಂದು ಏರಿಯಾಸ್ ನ ನೀವು ಐಡೆಂಟಿಫೈ ಮಾಡ್ಬೇಕಾಗುತ್ತೆ ಪ್ರತಿಯೊಂದು ಇದ್ರಲ್ಲೂ ಕೂಡ. ಈಗ ಸಿಲೆಬಸ್ ನ ನೋಡ್ತೀರಾ, ಓಲ್ಡ್ ಕ್ವಶನ್ ಪೇಪರ್ ನ ನೋಡ್ತೀರಾ, ಸೊ ಯಾವ್ದ್ರಲ್ಲಿ ಜಾಸ್ತಿ ಕ್ವಶನ್ಸ್ ಬಂದಿದೆ. ಇವಾಗ ಮಾಡರ್ನ್ ಹಿಸ್ಟ್ರಿಯಲ್ಲಿ ಇದು ಇಂಡಿಯನ್ ಸ್ಟ್ರಗಲ್ ಆಫ್ಟರ್ 19 ಇದು ಅಂದ್ರೆ ಗಾಂಧಿಯನ್ ಎರಾ ಅಂತಿದೆಯಲ್ಲ, ಸೊ ಅಲ್ಲಿಂದ ನಿಮ್ಗೆ ಜಾಸ್ತಿ ಆಬ್ವಿಯಸ್ಲಿ 1905 ಟು ಇದೇನ್ ಬರುತ್ತೆ ಸ್ವದೇಶಿ ಮೂವ್ಮೆಂಟ್, ಅಲ್ಲಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೂ ಮುಂಚೆದು ಕೇಳ್ತಾರೆ ಕ್ವಶನ್ಸ್, ಬಟ್ ಅದು ಫ್ರೀಕ್ವೆಂಟ್ಲಿ ಜಾಸ್ತಿ ನಂಬರ್ ಆಫ್ ಕ್ವಶನ್ಸ್ ಬರುವಂತಲ್ಲ. ಸೊ ಯಾವ್ದ್ರ ಮೇಲೆ ಸ್ಟ್ರೆಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಐಡಿಯಾ ಇರ್ಬೇಕಾಗತ್ತೆ. ಸೊ ಅದನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಇದು ಒಂದು ಮೂರು ನಾನು ಒಂದು ಫಾರ್ಮುಲಾ ಕೈಂಡ್ ಆಫ್ ಥಿಂಗ್ ಅಂದ್ರೆ ನೀವು ಅದನ್ನ ನೆನ್ಪಿಟ್ಕೊಳ್ಳೋದು ಏನು, ರೀಡ್, ರೈಟ್ ಅಂಡ್ ಪ್ರಾಕ್ಟೀಸ್ ಅನ್ನುವಂಥದ್ದು. ಸೊ ಈಗ ನಾನು ಹೇಳಿರುವಂತದ್ದು ಸಿಲೆಬಸ್ ನೋಡೋದಾಗಿರ್ಬೋದು ಅಥವಾ ಓಲ್ಡ್ ಕ್ವಶನ್ ಪೇಪರ್ ಮಾಡೋದಾಗಿರ್ಬೋದು, ಇದು ಒಂಥರ ಫೌಂಡೇಶನ್ ಕ್ರಿಯೇಟ್ ಮಾಡ್ಕೊಟ್ಟಂಗೆ. ಸೊ ಫೌಂಡೇಶನ್ ಇದ್ದಾಗಲೇ ಮನೆ ಗಟ್ಟಿಯಾಗಿ ಇರೋದಲ್ಲ. ಸೊ ಈ ಒಂದು ಫೌಂಡೇಶನ್ ನ ನೀವು ಕರೆಕ್ಟ್ ಆಗಿ ಹಾಕೊಂಡಾಗ ನಿಮ್ ಪ್ರಿಪ್ರೇಷನ್ ಕೂಡ ಅಷ್ಟೇ ಗಟ್ಟಿಯಾಗಿರುತ್ತೆ. ಸೊ ಈಗ ಫಸ್ಟ್ ಸ್ಟೇಜ್ ಅಲ್ಲಿ ಮಾಡುವಂಥದ್ದು ಏನು, ರೀಡು. ನಿಮ್ಮ ಸಿಲೆಬಸ್ ಏನಿದೆ ಕಂಪ್ಲೀಟ್ ಆಗಿ ನೀವು ಓದಿರ್ಬೇಕು. ಯಾವ ಒಂದು ಟಾಪಿಕ್ ಅನ್ನು ಕೂಡ ನೀವು ಮಿಸ್ ಮಾಡೋ ಹಾಗಿಲ್ಲ. ಸೊ ಯಾಕಂದ್ರೆ ಇವಾಗ ತುಂಬಾ ಕಾಂಪಿಟೇಷನ್ ತುಂಬಾನೇ ಇದೆ, ಒಂದೊಂದು ಮಾರ್ಕ್ಸ್ ಅಲ್ಲಿ ಕೂಡ ನಮ್ಗೆ ಮಿಸ್ ಆಗುವಂತ ಚಾನ್ಸಸ್ ಇದೆ. ನಂದೇ ಒಂದು ಎಕ್ಸಾಂಪಲ್ ಕೂಡ ಇದೆ. ನಾನು KAS 2015 batch ಅಲ್ಲಿ ನಾನು KAS interview ಹೋಗಿದ್ದೆ. ಬಟ್ ನನ್ನ ಫೈನಲ್ ಲಿಸ್ಟ್ ಅಲ್ಲಿ ನಂದು ಹಾಫ್ ಮಾರ್ಕ್ಸ್ ಅಲ್ಲಿ ನಂದು ಲಿಸ್ಟ್ ಅಲ್ಲಿ ಬರಲಿಲ್ಲ ಹೆಸರು. So half marks is so so important. So ನೀವು ಯಾವುದೋ ಒಂದು ಸಿಲೆಬಸ್ ಯಾವುದೋ ಒಂದು ಪಾರ್ಟ್ ಮಿಸ್ ಮಾಡ್ಕೊಂಡು ಹೋಗಿದ್ರಿ ಅಂತಂದ್ರೆ ನಿಮ್ಗೆ ಅದು ಎಷ್ಟು 2-3 ಇಯರ್ಸ್ ಕಾಸ್ಟ್ ಮಾಡುತ್ತೆ. ಸೊ ಯಾವುದೇ ಒಂದು ಸಿಲೆಬಸ್ ನ ಬಿಡೋ ಹಾಗಿಲ್ಲ, ಪ್ರತಿಯೊಂದನ್ನು ಓದ್ಬೇಕು. ಬಟ್ ಅದು ಯಾವ್ದಕ್ಕೆ ಎಷ್ಟು ವೇಟೇಜ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಐಡಿಯಾ ಇರಬೇಕು.
Next thing is write. So madam ಕೂಡ ಸ್ಟ್ರೆಸ್ ಮಾಡಿದ್ರು ರೈಟಿಂಗ್ ಎಷ್ಟು ಇಂಪಾರ್ಟೆಂಟು ಅಂತ ಹೇಳ್ಬಿಟ್ಟು. ಕೆಲವೊಬ್ಬರಿಗೆ ಅವ್ರದ್ದೇ ಆದಂತ ಓನ್ ನೋಟ್ಸ್ ಮಾಡುವಂತ ಹ್ಯಾಬಿಟ್ ಇರುತ್ತೆ. ಸೊ ಅವರು ಓನ್ ನೋಟ್ಸ್ಗಳನ್ನ ಮಾಡ್ಕೋಬಹುದು. ಬಟ್ I am not a note making person. ನನಗೆ ನೋಟ್ಸ್ ಮಾಡೋಕ್ಕೆ ಆಗೋದಿಲ್ಲ, ಅಷ್ಟು ಪೇಷನ್ಸ್ ಅಂತ ನಂಗೆ ಅನ್ಸೋದಿಲ್ಲ. ಕೊಟ್ಟರೆ ಓದ್ತೀನಿ, ಬಟ್ ಕುತ್ಕೊಂಡು ಬರಿ ಅಂತಂದ್ರೆ ತುಂಬಾ ಕಷ್ಟ. ನಾನು ವೆರಿ ಶಾರ್ಟ್ ನೋಟ್ಸ್ಗಳನ್ನ ಮಾಡ್ಕೊಳ್ತೀನಿ. ಅಂದ್ರೆ ಇವಾಗ ಒಂದು ಇಡೀ ಪಾಲಿಟಿ ಬುಕ್ನೇ ಓದ್ಬಿಟ್ಟು ನೋಟ್ಸ್ ಮಾಡುವಂಥದ್ದು ಅಂತದ್ ನಾನು ಮಾಡೋದಿಲ್ಲ. ವೆರಿ ಶಾರ್ಟ್ ಅಂದ್ರೆ ಒನ್ ವರ್ಡ್ ಅಲ್ಲಿ ಇರ್ಬೇಕಷ್ಟೇ ಅದು, ಇಲ್ಲ ಅಟ್ ಮ್ಯಾಕ್ಸ್ 4 ವರ್ಡ್ಸ್ ಅಲ್ಲಿ ಇರ್ಬೇಕು ನನಗೆ ಅದ್ರ ಬಗ್ಗೆ ಏನಾದ್ರು ಗೊತ್ತಾಗ್ಬೇಕು ಅಂತಂದ್ರೆ. ಆಮೇಲೆ ಯಾವ್ದು ಡಿಫಿಕಲ್ಟ್ ಥಿಂಗ್ಸ್ ಅಂತ ಇರುತ್ತೆ ಅದನ್ನ ಮಾತ್ರ ನಾನು ನೋಟ್ ಮಾಡಿ ಇಟ್ಕೊಳ್ತಾ ಇದ್ದೆ. ಅಂದ್ರೆ ಇವಾಗ ಹಿಸ್ಟ್ರಿಯಲ್ಲಿ ಎಷ್ಟೊಂದು ನೆನ್ಪಿಟ್ಕೊಳ್ಳೋದಿರುತ್ತೆ. ಇವಾಗ ಕ್ವಶನ್ಸ್ ಬರುತ್ತೆ, ಈ ನ್ಯೂಸ್ ಪೇಪರ್ನ ಯಾರು ಸ್ಟಾರ್ಟ್ ಮಾಡಿದ್ರು ಅಥವಾ ಈ ಆರ್ಗನೈಸೇಷನ್ ಯಾರು ಸ್ಟಾರ್ಟ್ ಮಾಡಿದ್ರು. ಸೊ ಅದನ್ನ ಮತ್ತೆ ನಾನು ಟೆಕ್ಸ್ಟ್ ಬುಕ್ ಓಪನ್ ಮಾಡಿ ನಂಗೆ ಓದಕ್ಕಾಗೋದಿಲ್ಲ. ಸೊ ಅಂತದನ್ನ ಒಂದು ನಾನು ಸೈಡ್ ಒಂದು ಪೇಜ್ ಅಲ್ಲಿ ನೋಟ್ಸ್ ಮಾಡಿ ಇಟ್ಕೊಂಡಿರ್ತಾ ಇದ್ದೆ. So whenever I get time, ಇವಾಗ ಓದಕ್ ಕೂರೋಕ್ಕೂ ಮುಂಚೆ ಒಂದೆರಡು ನಿಮಿಷ ಆ ಪೇಜ್ಗಳನ್ನ ನೋಡೋದು, ಯಾವ್ದನ್ನ ನೀವು ನೆನಪಿಟ್ಕೋಬೇಕು ಅಂತ ಇರುತ್ತೆ ಆ ಪೇಜ್ಗಳನ್ನ ಒಂದ್ ಸ್ವಲ್ಪ ಕಣ್ಣಾಡಿಸಿದ್ರೆ ನಿಮ್ಗೆ ತಲೆಯಲ್ಲಿರುತ್ತೆ. Next is practice. So practice is like for prelims you need to practice question papers. ಇವಾಗ ಎಷ್ಟೊಂದು ಇನ್ಸ್ಟಿಟ್ಯೂಟ್ಗಳಿದೆ, ಲೈಕ್ ನಿಮ್ಗೆ ಆನ್ಲೈನ್ ಅಲ್ಲೂ ಕೂಡ ಕ್ವಶನ್ ಪೇಪರ್ಗಳು ಸಿಗುತ್ತೆ, ಆಫ್ಲೈನ್ ನೀವು ಟೆಸ್ಟ್ ಸೀರೀಸ್ಗಳಿಗೂ ಜಾಯ್ನ್ ಆಗ್ಬೋದು. ಸೊ ಪ್ರಿಲಿಮ್ಸ್ ಅಲ್ಲಿ ಇವಾಗ ಏನಾಗುತ್ತೆ, ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ, ಓದಿರ್ತಾರೆ, ಎಲ್ಲ ನಾಲೆಜ್ ಇರುತ್ತೆ, ಬಟ್ ಅಪ್ಲಿಕೇಶನ್ ಅಲ್ಲಿ ಫೇಲ್ ಆಗ್ತಾ ಇರ್ತಾರೆ. ಒಂದು ಟೈಮ್ ಮ್ಯಾನೇಜ್ಮೆಂಟ್ ಆಗ್ತಿರೋದಿಲ್ಲ ಎಕ್ಸಾಮಿನೇಷನ್ ಹಾಲಲ್ಲಿ. ಆಮೇಲೆ ಇನ್ನೊಂದು ಒಂದು ಈ ಮೈನ್ಯೂಟ್ ಸಿಲಿ ಮಿಸ್ಟೇಕ್ಗಳು ಅಂತ ಏನಂತೀವಿ ಅದು ಜಾಸ್ತಿ ಆಗ್ತವೆ. ಸೊ ಇದನ್ನ ನೀವು ಯಾವಾಗ ಪ್ರಾಕ್ಟೀಸ್ ಮಾಡ್ತೀರಾ ಬಿಫೋರ್ ಹ್ಯಾಂಡ್, ಸೊ ಅದು ನಿಮ್ಗೆ ಯೂಸ್ ಆಗುತ್ತೆ. ಯಾವ ರೀತಿ ಈಗ ನೀವು ಟೆಸ್ಟ್ ಸೀರೀಸ್ ಜಾಯ್ನ್ ಆದ್ರೆ ಅಂತೂ ಅಲ್ಲಿ 2 ಅವರ್ಸ್ ನಿಮ್ಗೆ ಟೈಮ್ ಕೊಟ್ಟಿರ್ತಾರೆ, ಆ 2 ಅವರ್ಸ್ ಅಲ್ಲಿ ನೀವು ಮುಗಿಸ್ಬೇಕಾಗಿರುತ್ತೆ, ಅದೊಂದು ಪ್ರಾಕ್ಟೀಸು. ಅದರ್ವೈಸ್ ಆಲ್ಸೋ ಯಾರಿಗೆ ದುಡ್ಡು ಕೊಟ್ಟು ಟೆಸ್ಟ್ ಸೀರೀಸ್ ಜಾಯ್ನ್ ಆಗಕ್ಕಾಗೋದಿಲ್ಲ, ಯಾಕಂದ್ರೆ ಎಲ್ಲರಿಗೂ ಆಗಕ್ಕಾಗೋದಿಲ್ಲ. ಈಗ ಒಂದ್ ವರ್ಷ 2 ವರ್ಷ ನೀವು ಜಾಯ್ನ್ ಆಗ್ಬೋದು, ಮೂರನೇ ವರ್ಷ ಪ್ರಿಪ್ರೇಷನ್ ಹೋಯ್ತು, ಅವಾಗ ಕಷ್ಟ ಆಗುತ್ತೆ ಟೆಸ್ಟ್ ಸೀರೀಸ್ಗೆ ಮನೇಲಿ ದುಡ್ಡು ಕೇಳಕ್ಕೆ. ಸೊ ಅವಾಗ ಆನ್ಲೈನ್ ಅಲ್ಲಿ ನಿಮ್ಗೆ ಎಷ್ಟೊಂದು ಫ್ರೀ ಕ್ವಶನ್ ಪೇಪರ್ ಸಿಗುತ್ತೆ, ಅಥವಾ ಇದು ಜೆರಾಕ್ಸ್ ಸೆಂಟರ್ಗಳಲ್ಲಿ ಕ್ವಶನ್ ಪೇಪರ್ ಸಿಗುತ್ತೆ. ತಗೊಂಡ್ಬಂದು ಕೂತ್ಕೊಂಡು ನೀವೇ ಖುದ್ದಾಗಿ ಕೂತ್ಕೊಂಡು 2 ಅವರ್ಸ್ ಟೈಮ್ ಹಚ್ಕೋಬೇಕು. So you have to be strict with yourself. ಈಗ 2 ಅವರ್ಸ್ ನಾನು ಈ ಪೇಪರ್ನ ಮುಗಿಸ್ಬೇಕು ಅಂದ್ರೆ ವಿದಿನ್ 2 ಅವರ್ಸ್ ಮುಗಿಸ್ಬೇಕು. ಅದನ್ನ ಮುಗ್ಸಕ್ ಆಗಿಲ್ಲ ಅಂದ್ರೆ ಅದು ಗೊತ್ತಾಗುತ್ತೆ ನಿಮ್ಗೇನೋ ಲ್ಯಾಕುನ ಇದೆ, ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಅಲ್ಲಿ ಲ್ಯಾಕುನ ಇದೆ. So through this process you will understand ಏನ್ ಇಂಪ್ರೂವ್ ಮಾಡ್ಕೋಬೇಕು. ಆಮೇಲೆ ಅದನ್ನ ಪ್ರಾಕ್ಟೀಸ್ ಮಾಡಿರುವಂತ ಏನು ಈಗ ನೀವು 2 ಅವರ್ಸ್ ಅಲ್ಲಿ ಬಿಡಿಸ್ತೀರಾ, ಆಮೇಲೆ ಚೆಕ್ ಮಾಡ್ಕೊಳ್ತೀರಾ ಎಷ್ಟು ರಾಂಗ್ ಆಗಿದೆ ಎಷ್ಟು ರೈಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಯಾವ ಪೋರ್ಷನ್ ಅಲ್ಲಿ ರಾಂಗ್ ಆಗಿದೆ. ಇವಾಗ ತುಂಬಾ ಕೇಳ್ತಾ ಇರುವಂತ ಟಾಪಿಕ್ ಈಗ ನಂಗೆ ಗೊತ್ತಿರ್ಬೇಕಾಗಿರುವಂತದ್ದು, ನನ್ನ ಸಿಲ್ಲಿ ಮಿಸ್ಟೇಕ್ ಇಂದ ರಾಂಗ್ ಆಗಿದೆಯಾ ಅಥವಾ ನಾನು ಟಾಪಿಕ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ವಾ. ಸೊ ಅದನ್ನ ನೀವು ತಿಳ್ಕೊಬೇಕು. ಅಂದ್ರೆ analysis of the paper you have solve. So ಅದನ್ನ ಮಾಡೋದ್ರಿಂದ ನಿಮ್ಮ ವೀಕ್ನೆಸ್ ಏನಿದೆ ಪ್ರಿಪ್ರೇಷನ್ ಅಲ್ಲಿ ಅನ್ನೋದು ಗೊತ್ತಾಗುತ್ತೆ. ಸೊ ಅದು ಇದನ್ನ ನೀವು ಮಾಡ್ಲೇಬೇಕಾಗುತ್ತೆ. ಸೊ ಈ ಪ್ರಿಲಿಮ್ಸ್ ಅಲ್ಲಿ 2 ಪೇಪರ್ ಇರುತ್ತೆ, ಪೇಪರ್ 1 ಅಂಡ್ ಪೇಪರ್ 2.
ಮೇ ಬಿ ಇದನ್ನ ನಾನು ಸ್ಟ್ರಾಟಜಿ ಹೇಳ್ತಾ ಇರೋದು ನಾನು UPSC adapt ಮಾಡ್ಕೊಂಡಿರುವಂತದ್ದು. ನಾನು KASಗೆ ಅಂತ ಹೇಳ್ಬಿಟ್ಟು ಏನು ಸೆಪರೇಟ್ ಆಗಿ ಪ್ರಿಪ್ರೇಷನ್ ಮಾಡಿರ್ಲಿಲ್ಲ. UPSC preparation ನಡೀತಾ ಇತ್ತು, ಮಧ್ಯದಲ್ಲಿ KAS exam ಬಂತು ಅಂತ ಓಕೆ ಬರೆಯೋಣ ಅಂತ ಬರ್ದಿರುವಂತದ್ದು. Only for prelims. ಪ್ರಿಲಿಮ್ಸ್ಗೆ ನಮ್ದೇನು ಸೆಪರೇಟ್ ಪ್ರಿಪ್ರೇಷನ್ ಇರಲಿಲ್ಲ KASಗೆ. ಬಟ್ ಮೇನ್ಸ್ಗೆ ಸೆಪರೇಟ್ ಆಗಿರೋ ಪ್ರಿಪ್ರೇಷನ್ ನಾನು ಮಾಡಿದ್ದೆ, ಯಾಕಂದ್ರೆ ಸಿಲೆಬಸ್ ಅಲ್ಲಿ ವ್ಯತ್ಯಾಸ ಇದೆ UPSCಗೂ ಮತ್ತೆ KPSCಗೂ. ಸೊ ಅದಕ್ಕಾಗಿ ನಾನು ಅದಕ್ಕೆ ಸೆಪರೇಟ್ ಆಗಿ ಪ್ರಿಪ್ರೇಷನ್ ಮಾಡಿದ್ದೆ. ಅದನ್ನು ಕೂಡ ನಾನು ಹೇಳ್ತೀನಿ, ಅಂದ್ರೆ ಪರ್ಟಿಕ್ಯುಲರ್ ಆಗಿ ನಾನು ಏನ್ ಪ್ರಿಪೇರ್ ಮಾಡಿದ್ದೆ ಅಂತ ಹೇಳಿ ಒಂದು ಜನರಲ್ ಓವರ್ ವ್ಯೂ ಮಾತ್ರ ಕೊಡ್ತೀನಿ. ಆಮೇಲೆ ಇನ್ನೊಂದು ಮೇನ್ಸ್ ಅಲ್ಲಿ ಕೂಡ ಮೇನ್ಸ್ಗೆ ಪ್ರಾಕ್ಟೀಸ್ ಅಂದ್ರೆ ಏನು, ಅದು ಕೂಡ ಟೆಸ್ಟ್ ಸೀರೀಸ್ ನೀವು ಜಾಯ್ನ್ ಆಗ್ಬೋದು. ಸೊ 3 ಅವರ್ಸ್ ಇರುತ್ತೆ. 3 ಅವರ್ಸ್ ಅಲ್ಲಿ 20 ಕ್ವಶನ್ 25 ಕ್ವಶನ್, ಅದು ನೋಟ್ ಅಂದ್ರೆ ಒಂದೊಂದ್ಸರಿ 20 ಕ್ವಶನ್ ಇರುತ್ತೆ, ಒಂದೊಂದ್ಸರಿ 25 ಕ್ವಶನ್ಸ್ ಇರುತ್ತೆ. ಅದನ್ನ ನೋಡ್ಕೊಂಡು ನೀವು 3 ಅವರ್ಸ್ ಅಲ್ಲಿ ಬರೀತಾ ಇದ್ದೀರಾ, ಬರೆದ್ರು ನಿಮ್ಮ ಆನ್ಸರಿಂಗ್ ಏನು ಸ್ಟ್ರಕ್ಚರ್ ಏನಿದೆ ಅದು ಯಾವ ರೀತಿ ಇದೆ, ಆ ರೀತಿ ಸ್ಟ್ರಕ್ಚರ್ ಮಾಡೋದ್ರಿಂದ ನಿಮ್ಗೆ ಮಾರ್ಕ್ಸ್ ಬರುತ್ತಾ ಅಥವಾ ನೀವು ಎಷ್ಟು ಪಾಯಿಂಟ್ಸ್ ಬರೀಬೇಕಾಗಿತ್ತು. ಸೊ ಈಚ್ ಅಂಡ್ ಎವ್ರಿಥಿಂಗು ಅದು ಸೆಲ್ಫ್ ಲರ್ನಿಂಗ್ ತರ ಇರುತ್ತೆ. ಈಚ್ ಅಂಡ್ ಎವ್ರಿ ನೀವು ಟೆಸ್ಟ್ ಸೀರೀಸ್ ಬರ್ದಂಗೆ ಬರ್ದಂಗೆ ನಿಮ್ಗೆ ಅದು ಗೊತ್ತಿಲ್ಲದೇ ನಿಮ್ಗೆ ಅದು ನಾಲೆಜ್ ಬರ್ತಾ ಹೋಗುತ್ತೆ. ಸೊ ಅದಕ್ಕಾಗಿ ನೀವು ಮೇನ್ಸ್ ಅಲ್ಲೂ ಕೂಡ ನಿಮ್ಗೆ ಅದು ಪ್ರಾಕ್ಟೀಸ್ ಬೇಕಾಗುತ್ತೆ. So this is the general overview. ಅವಾಗ ಈಗ ನಾನು ಇನ್ನೊಂದಿಷ್ಟು ಪಾಯಿಂಟ್ಸ್ ಗಳನ್ನ ನಾನು ಹೇಳ್ತೀನಿ. ಏನಂತಂದ್ರೆ ಫೋಕಸ್. ಇದು ಎಕ್ಸಾಮಿನೇಷನ್ ನೀವೇನು ಸಿಲೆಬಸ್ ನೋಡ್ಕೊಳ್ಳೋದಾಗಿರ್ಬೋದು, ಒಂದು ಪ್ರಿಪ್ರೇಷನ್ ಜನರಲ್ ಮೆಥಡಾಲಜಿ ನಾನು ಹೇಳಿದೆ. ಈ ಪರ್ಟಿಕ್ಯುಲರ್ ಆಗಿ ಪ್ರಾಬ್ಲಮ್ ಬರೋದು ನಮ್ಗೆ, ಓದಿ ಅಂತ ಹೇಳ್ತೀರಾ, ಬರೀರಿ ಅಂತ ಹೇಳ್ತೀರಾ, ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತೀರಾ, ಬಟ್ ನಮ್ಮ ಮನ್ಸು ಕಾನ್ಸಂಟ್ರೇಷನ್ ಮಾಡಕ್ಕಾಗಲ್ಲ. ಎಷ್ಟೊಂದ್ ಸರಿ ಆಗ್ಬಿಡುತ್ತೆ. ಯಾಕಂದ್ರೆ ಓದ್ತಾ ಇರ್ತೀವಿ, ಗಮನ ಎಲ್ಲೋ ಮನೆ ಕಡೆ ಹೋಗಿರುತ್ತೆ, ಅಥವಾ ನಮ್ಮ ಫ್ರೆಂಡ್ಸ್ ಏನ್ ಮಾಡ್ತಾ ಇದಾರೆ, ಅವ್ರು ಫೇಸ್ಬುಕ್ ಅಲ್ಲಿ ಅದೇ ಹಾಕ್ತಿದ್ದಾರೆ, ಅಲ್ಲಿ ಹೋಗಿದ್ದಾರೆ, ಅವ್ರು ಜಾಬ್ ಮಾಡ್ತಾ ಇದಾರೆ, ನಾನು ಇನ್ನೂ ಜಾಬ್ ಮಾಡ್ತಾ ಇಲ್ಲ. ಸೊ ಎಷ್ಟೊಂದು ಬೇರೆ ಥಿಂಗ್ಸ್ ಗಳೆಲ್ಲ ಇರುತ್ತೆ. ಸೊ ಇದು ಫೋಕಸ್ ಮಾಡುವಂತದ್ದೇ ಒಂದು ದೊಡ್ಡ ಚಾಲೆಂಜ್ ಆಗ್ಬಿಟ್ಟಿದೆ. ಅದರಲ್ಲೂ ಈ ಒಂದು ಜನರೇಷನ್ ಅಲ್ಲಿ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ, ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಎಷ್ಟೊಂದು ಡಿಸ್ಟ್ರಾಕ್ಷನ್ಸ್ ಇದೆ ನಮ್ಗೆ. ಸೊ ಅದನ್ನೆಲ್ಲ ಮೀರಿ ನಾವ್ ಏನ್ ಫೋಕಸ್ ಮಾಡ್ಬೇಕು. ಸೊ ಇವಾಗ ಟೈಮ್ ನಾನು ಹೇಳ್ದಂಗೆ ಟೈಮ್ ನ ನೀವು ರೆಸ್ಪೆಕ್ಟ್ ಮಾಡ್ಬೇಕು ಅಂತ ಹೇಳಿದೆ. ಸೊ ಇವಾಗ ಫೋಕಸಿಂಗ್ ಹೆಂಗಿದೆ, ನಾನು ಏನ್ ಮಾಡ್ತಾ ಇದ್ದೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ನಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಲಾಸ್ಟ್ ಒಂದು ಪ್ರೀವಿಯಸ್ ಅಟೆಂಪ್ಟ್ ನಂದು UPSC ಅಲ್ಲಿ I was very stressed. ಯಾಕಂದ್ರೆ ಇದು ಇನ್ನು KAS result ಬಂದಿರ್ಲಿಲ್ಲ, 2021 ಮೇನ್ಸ್ ಇದು UPSC preparation ಮಾಡ್ತಾ ಇದ್ದೆ. I was not able to concentrate. ಯಾಕಂದ್ರೆ ಒಂದಾದ್ಮೇಲೆ ಒಂದು ಫೇಲ್ಯೂರ್ಸ್ ಇದೆ, ಇಂಟರ್ವ್ಯೂವರೆಗೂ ಹೋದ್ರು ಕೂಡ ಕ್ಲಿಯರ್ ಆಗ್ತಾ ಇಲ್ಲ, KAS ಅರ್ಧ ಮಾರ್ಕ್ಸ್ ಅಲ್ಲಿ ಹೋಯ್ತು, ಅಥವಾ ಇನ್ನೊಂದ್ಸರಿ ಪ್ರಿಲಿಮ್ಸ್ ಬರ್ದಾಗ 1 ಮಾರ್ಕ್ಸ್ ಅಲ್ಲಿ ಹೋಯ್ತು, 2 ಮಾರ್ಕ್ಸ್ ಅಲ್ಲಿ ಹೋಯ್ತು. So each and every time ಹಿಂಗಾದಾಗ ನಿಮ್ಗೆ ಕಾನ್ಸಂಟ್ರೇಟ್ ಮಾಡಕ್ ಆಗೋದಿಲ್ಲ. ಆಮೇಲೆ ಅನ್ಸುತ್ತಲ್ಲ ನಿಮ್ಗೆ, ಇದು ನಾನು ಬಂದು ತಪ್ಪು ಮಾಡಿದ್ನಾ ಅಥವಾ ಬಿಡ್ಬೇಕಾ, ಬೇರೆ ಏನ್ ಮಾಡ್ಬೇಕು, ಇವಾಗ ನನ್ನ ಕರಿಯರ್ ಏನಾಗುತ್ತೆ, ಎಷ್ಟೊಂದು ಸೋ ಮೆನಿ ಥಿಂಗ್ಸ್ ಆಗಿದೆ. ಸೊ ನಾನು ಏನ್ ಮಾಡಿದೆ, ನನಗೆ ಆ ನೆಗೆಟಿವ್ ಥಿಂಗ್ಸೇ ಜಾಸ್ತಿ ಬರುವಾಗ ಯೋಚನೆ ಮಾಡಿದೆ, ನಾನು ಅರ್ಧ ಗಂಟೆ ಓದ್ತೀನಿ, 5 ಗಂಟೆ ಚಿಂತೆ ಮಾಡ್ತೀನಿ ಅಂತ. Because ಓದ್ತಾ ಇರುವಾಗೆ ಚಿಂತೆ ಮಾಡಿದ್ರೆ ನಿಮ್ಗೆ ಓದಕ್ಕಾಗೋದಿಲ್ಲ. ಸೊ Slowly I started that. ನನಗೆ ಯೋಚನೆಗಳು ಬರ್ತಾ ಇದೆ, I am not able to sideline it, ಅಂದ್ರೆ ನನಗೆ ಅದನ್ನ ತೆಗೆದು ಹಾಕೋಕ್ಕೂ ಆಗ್ತಾ ಇಲ್ಲ, ಯಾಕಂದ್ರೆ that is also important. So ನಾನು ಏನ್ ಮಾಡಿದೆ, ಅರ್ಧ ಗಂಟೆಯಲ್ಲಿ 25 ನಿಮಿಷ ಓದ್ತೀನಿ. I literally kept timer. 25 ನಿಮಿಷ ಓದ್ತಿದ್ದೆ, 5 ನಿಮಿಷ ಏನಾದ್ರು ತಲೆಯಲ್ಲಿ ಬಂದ್ರೆ ಸುಮ್ಮನೆ ಒಂದು ಪೇಜಲ್ಲಿ ಬರೆದಿಡ್ತಾ ಇದ್ದೆ, you need to think about it ಅಂತ ಹೇಳಿ. ಸೊ 5 ನಿಮಿಷ ಯೋಚನೆ ಮಾಡ್ತಾ ಇದ್ದೆ. ಸ್ಲೋಲಿ ಸ್ಲೋಲಿ ಅದು ಹೆಂಗಾಯ್ತು ಅಂತಂದ್ರೆ it is not that important ಅಂತ ಅನ್ಸಕ್ ಸ್ಟಾರ್ಟ್ ಆಯ್ತು. ಯಾಕಂದ್ರೆ I was able to concentrate that 25 minutes, utmost concentration. Nobody is there to disturb you. ನಿಮ್ಮ ಮೊಬೈಲ್ ಫೋನು ಸೈಲೆಂಟ್ ಅಲ್ಲಿ ಇರುತ್ತೆ. ಲೈಬ್ರರಿ ಅಂತೂ ಇವಾಗ ಫೆಸಿಲಿಟೀಸ್ ಎಲ್ಲರಿಗೂ ಇದ್ದೇ ಇರುತ್ತೆ. ಲೈಬ್ರರಿ ಇದ್ದಾಗ ಯಾರು ನಿಮ್ಮನ್ನಂತೂ ಮಾತಾಡ್ಸೋದಿಲ್ಲ, ಮನೇಲಿದ್ರೆ ಮೇ ಬಿ ಒಂದ್ ಸ್ವಲ್ಪ ಡಿಸ್ಟ್ರಾಕ್ಷನ್ಸ್ ಇದ್ದೇ ಇರುತ್ತೆ. ಸೊ ಆ ರೀತಿಯಲ್ಲಿ ನಾನು ಫೋಕಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹೋಗ್ತಾ ಹೋಗ್ತಾ ಹೆಂಗಾಯ್ತು ಅಂತಂದ್ರೆ ನಂಗೆ 5 ನಿಮಿಷದ ಅವಶ್ಯಕತೆ ಬೀಳಿಲ್ಲ. ಓಕೆ, ನನಗೊಂದು ಕಾನ್ಫಿಡೆನ್ಸ್ ಬರಕ್ ಸ್ಟಾರ್ಟ್ ಆಯ್ತು. ಇದು ಯೋಚನೆ ಮಾಡೋದ್ರಿಂದ ನನಗೆ ಕಳ್ಕೊಂಡಿರುವಂತದಂತೂ ಏನೂ ಸಿಗೋದಿಲ್ಲ. ಸೊ ಇನ್ಸ್ಟೆಡ್ ನನ್ನ ಪ್ರೆಸೆಂಟ್ ಅಲ್ಲೂ ಕೂಡ ಇದು ಅಫೆಕ್ಟ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಸೊ ಕಂಪ್ಲೀಟ್ ಆಗಿ ನಾನು ಸಿಲೆಬಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದೆ. ಆಮೇಲೆ ಅದನ್ನ ರಿವಿಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಆ 5 ನಿಮಿಷನ ಮುಂಚೆ ಏನು ಯೋಚನೆ ಕೊಡ್ತಾ ಇದ್ದೆ ಅದನ್ನ ನಾನು ರಿವಿಷನ್ ಮಾಡಿದೆ. ಅಂದ್ರೆ ಈ 25 ಮಿನಿಟ್ಸ್ ಅಲ್ಲಿ ನಾನು ಏನ್ ಓದಿರ್ತೀನಿ ಅದನ್ನ 5 ನಿಮಿಷದಲ್ಲಿ ರಿವೈಸ್ ಮಾಡ್ಬೇಕು. ಸೊ ಈ 25 ಮಿನಿಟ್ಸ್ ಅಲ್ಲಿ ನಾನು ಒಂದು 4 ಪೇಜಸ್ ಓದಿದ್ದೆ. ಆ 4 ಪೇಜಸ್ ನನಗೆ 5 ನಿಮಿಷದಲ್ಲಿ ರಿವೈಸ್ ಆಗ್ಬೇಕು. ಸೊ ಇಮಿಡಿಯೇಟ್ ಆಗಿ ನಿಮ್ಗೆ ಒಂದ್ ರೀಡಿಂಗ್ ಆಯ್ತು, ಒಂದ್ ರಿವಿಷನ್ ಆಯ್ತು. ಸೊ ಆ ರೀತಿಯಲ್ಲಿ ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. So that is how you can employ your own method. ನಿಮ್ಗೆ ಏನಾದ್ರು ಯಾವ್ದಾದ್ರು ಪರ್ಟಿಕ್ಯುಲರ್ ಥಿಂಗ್ ಅಫೆಕ್ಟ್ ಮಾಡ್ತಾ ಇದೆ ಅಂದ್ರೆ how to deal with it ಅನ್ನೋದು ನಿಮ್ಮ ಓನ್ ಸೊಲ್ಯೂಷನ್ ಆಗಿರುತ್ತೆ. ಅದರ್ವೈಸ್ ನೀವು ನಮ್ಮ ಜೊತೆಗೆ ಕೊನೆಯಲ್ಲಿ ಡಿಸ್ಕಸ್ ಕೂಡ ಮಾಡ್ಬೋದು. ಆಮೇಲೆ ಇದನ್ನೊಂದು ಹೇಳಿದೆ, ಏನು ಫೇಲ್ಯೂರ್ಸ್ ಇಂದ ಹೆಂಗೆ ವಾಪಸ್ ಬರ್ಬೇಕು ಅನ್ನೋದು. ಯಾಕಂದ್ರೆ ನಿಮ್ ಪ್ರತಿಯೊಬ್ಬರಲ್ಲೂ ಈಗ ಕಾಂಪಿಟೇಟಿವ್ ಎಕ್ಸಾಮಿಗೆ ಬಂದಿದೀವಿ ಅಂದ್ರೆ ಈಗ ಇಲ್ಲೊಂದು 50 ಜನ ಕೂತಿದ್ರೆ ಅಂದ್ರೆ 50 ಜನನು ಕ್ಲಿಯರ್ ಆಗೋದಿಲ್ಲ ಒಂದೇ ಅಟೆಂಪ್ಟ್ ಅಲ್ಲಿ. ಓಕೆ, ಮೇ ಬಿ ಒಂದ್ 10 ಜನನೇ ಕ್ಲಿಯರ್ ಆದ್ರು, ಇನ್ನು 40 ಜನ ಅವರು ನಾನು ಕ್ಲಿಯರ್ ಆಗ್ಲಿಲ್ವಲ್ಲಪ್ಪ ಅಂತ ಮನ್ಸಿಗೆ ಹಚ್ಕೊಂಡು ಅಥವಾ ಇನ್ನೊಂದೇನೋ ಮಾಡ್ಕೊಂಡು ಕೂತ್ಕೊಂಡ್ರೆ ಸಕ್ಸಸ್ ಸಿಗೋದಿಲ್ಲ. ಸೊ ಆ ಫೇಲ್ಯೂರ್ ಇಂದ ನೀವು ಹೊರಗಡೆ ಬರ್ಬೇಕು, ಬಂದು ಮುಂದೆ ಮಾಡುವಂಥದ್ದು ಏನಿದೆ ಅದ್ರ ಮೇಲೆ ನೀವು ಗಮನವನ್ನ ಕೊಡ್ಬೇಕಾಗತ್ತೆ. ಸೊ ಆಗಿರೋದ್ರ ಬಗ್ಗೆ ಯೋಚನೆ ಮಾಡೋ ಬದಲು ಅದು ನಾನು ಏನ್ ತಪ್ಪು ಮಾಡಿದ್ದೆ, ಏನ್ ಸರಿ ಮಾಡ್ಕೋಬೇಕು ಅಂತ ಅನ್ನೋಂಥದ್ದನ್ನ ನೋಡ್ಬೇಕು. ಆಮೇಲೆ ನೀವು ಏನೇ ಓದಿದ್ರು ಕೂಡ ರಿವೈಸ್ ಮಾಡೋದನ್ನ ಮರೆಯಕ್ ಹೋಗ್ಬೇಡಿ. At least 5 times of revision. So ನೀವು ಒಂದು 5 ಟೈಮ್ ಆಫ್ ರಿವಿಷನ್ ಮಾಡಿದೀರಾ ಅಂತ ಅಂದ್ರೆ ಅದು ನಿಮಗೆ ಮರ್ತು ಹೋಗೋ ಚಾನ್ಸೇ ಇಲ್ಲ. ಸೊ ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಅಲ್ಲಿ ರೀಡಿಂಗಿಗೆ ಈಗ ನಿಮ್ಮ ಹತ್ರ 10 ತಿಂಗಳಿದೆ ಅಂತ ಅನ್ಕೊಳ್ಳಿ, ಯಾವುದೋ ಒಂದು ಎಕ್ಸಾಮಿಗೆ 10 ತಿಂಗಳಲ್ಲಿ ನನಗೆ ಓದೋದಿಕ್ಕೆ ಅಂದ್ರೆ ಸಿಲೆಬಸ್ ಮುಗಿಸೋದಿಕ್ಕೆ ಎಷ್ಟು ಟೈಮ್ ಇದೆ, ಅಟ್ಲೀಸ್ಟ್ ಒಂದು 3 to 4 times revision ಮಾಡೋದಕ್ಕೆ. ಸೊ ರಿವಿಷನ್ ಟೈಮು ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ನಾನು 4 ತಿಂಗಳಲ್ಲಿ ಸಿಲೆಬಸ್ ಮುಗಿಸ್ದೆ ಅಂತ ಇಟ್ಕೊಳ್ಳಿ, ಒಂದು ಯಾವುದೋ ಒಂದು ಎಕ್ಸಾಮಿನೇಷನ್ ಇದ್ದು 4 ತಿಂಗಳಲ್ಲಿ ಸಿಲೆಬಸ್ ಮುಗಿಸ್ದೆ. ಫಸ್ಟ್ ರೀಡಿಂಗಿಗೆ ನನಗೆ 2 ಮಂತ್ಸ್ ಅಷ್ಟೇ ಸಾಕು ಫಸ್ಟ್ ರಿವಿಷನ್ಗೆ. ಸೆಕೆಂಡ್ ರಿವಿಷನ್ಗೆ ನನಗೆ 1 ಮಂತ್ ಅಷ್ಟೇ ಸಾಕು. ಥರ್ಡ್ ರಿವಿಷನ್ಗೆ ನನಗೆ 15 ಡೇಸ್ ಅಷ್ಟೇ ಸಾಕು. ಸೊ ಆ ರೀತಿಯಲ್ಲಿ ನೀವು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಹೋಗಿ.
ಒಂದೆರಡು ಕೋಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ. Busy man finds time for everything. So ಎಷ್ಟೊಂದು ಜನ ನಾವು ಹೇಳ್ತೀವಿ, ನನಗೆ ಟೈಮ್ ಇಲ್ಲ, ಅದು ಓದೋದಿದೆ, ಇದು ಓದೋದಿದೆ. So that is how you can ಬೇರೆಯವ್ರಿಗಿಂತ ಮೇಲೆ ಸ್ತರದಲ್ಲಿ ನಿಲ್ಲೋದಕ್ಕೆ ಸಾಧ್ಯ ಆಗುತ್ತೆ, ನೀವು ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅನ್ನೋದ್ರ ಮೇಲೆ. So this is the brief overview of my preparation and my strategy and how I dealt with my failures and how I was able to accomplish something in my life. So ಇದಕ್ಕೆ ಇದನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ UPSC ಅಕಾಡೆಮಿಗೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಹಾಗೆ ಇಷ್ಟೊತ್ತು ಶಾಂತತೆಯಿಂದ ಆಲಿಸಿದಂತ ನಿಮ್ಗೆ ಎಷ್ಟು ಉಪಯೋಗ ಆಗಿದೆ ನನಗೆ ಗೊತ್ತಿಲ್ಲ. So hope it will help you in some or the other way. Thanks for listening. Thank you, thank you so much.